ಅಪ್ಪ ಕೆಲಸಕ್ಕೆ ಹೋಗಿದ್ದಾರೆ, ಅವರಿಗೆ ನಾ ಹೇಳಿದ್ದೀನಿ ಕಂದ, ನಿನಗೆ ಇಷ್ಟ ಇರುವ ವಸ್ತುಗಳು ಹಾಗೂ ಸಿಹಿ ತಿಂಡಿಗಳು ಬರುವಾಗ ತನ್ನಿ ಅಂತ. 8 ವರ್ಷದ ಮಗುವೊಂದು ಹಠ ಮಾಡುವಾಗ ತಾಯಿ ಮಗುವನ್ನು ಪ್ರೀತಿಯಿಂದ ಹೇಳುತ್ತಿದ್ದಳು, ಹಠ ಮಾಡಬೇಡ, ಊಟ ಮಾಡು ಅಂತ. ತುಂಬಾ ಕಾತರದಿಂದ ಬಾಗಿಲಲ್ಲಿ ಅಪ್ಪನ ಬರುವಿಕೆಗಾಗಿ ಮಗು ಕಾದು ಕುಳಿತಿತ್ತು. ಯಾಕಂದರೆ ಅಪ್ಪ ಬರುವಾಗ ತನಗೆ ಇಷ್ಟ ಇರುವ ವಸ್ತು ಹಾಗೂ ಸಿಹಿ ತಿಂಡಿಗಳು ತರ್ತಾನೆ ಅಂತ ಆಸೆಯಲ್ಲಿ ಮಗು ಅಪ್ಪನಿಗೋಸ್ಕರ ಶಬರಿಯಂತೆ ಕಾದು ಕುಳಿತಿತ್ತು. ಆದರೆ ಅಪ್ಪ ಮಾತ್ರ ದುಡಿದ ದುಡ್ಡಿನಲ್ಲೇ ಸಾರಾಯಿ ಕುಡಿದು ಅರಿವಿಲ್ಲದಂತೆ ರಸ್ತೆಯಲ್ಲಿ ತೇಲಾಡುತ್ತಾ ಬಿದ್ದಿದ್ದನು. ಜನ ನೋಡಿಕೊಂಡು ಹೋಗ್ತಾ ಇದ್ರು. ಇನ್ನು ಕೆಲವರು ಪರಿಚಯ ಇದ್ದವರು ನೋಡ್ತಾ ಹೇಳ್ತಾ ಇದ್ರು, ಇವನದ್ದು ದಿನ ಇದೇ ಕಥೆಯಾಯಿತು, ದುಡಿಯೋದು ಕುಡಿಯೋದು, ಇಲ್ಲ ಎಲ್ಲಂದರೆ ಅಲ್ಲಿ ಬೀಳೋದು ಅಂತ ನೋಡಿ ನೋಡದ ಹಾಗೆ ಮಾತಾಡ್ತಾ ಹೋಗ್ತಾ ಇದ್ರು. ಮುಸ್ಸಂಜೆ ಆದರೂ ಅಪ್ಪ ಇನ್ನೂ ಬಂದಿಲ್ಲ ಅಂತ ಅಡಿಗೆ ಮಾಡುತ್ತಿದ್ದ ಅಮ್ಮನ ಹತ್ತಿರ ಹೋಗಿ ನಿರಾಸೆಯಿಂದ ಮಗು ಕೇಳುತ್ತೆ, ಅಮ್ಮ, ಅಪ್ಪ ಇನ್ನೂ ಬಂದಿಲ್ಲ, ಅವರು ಯಾವಾಗ ಬರ್ತಾರೆ? ನೀನು ನನಗೆ ಇಷ್ಟ ಇರುವ ವಸ್ತುಗಳು ಹಾಗೂ ಸಿಹಿ ತಿಂಡಿಗಳು ತರೋದಕ್ಕೆ ಹೇಳಿದೆಯಾ ತಾನೇ ಅಂತ ಮಗು ತಾಯಿಯನ್ನು ಕೇಳುತ್ತೆ. ಆದರೆ ತಾಯಿ ಇದಕ್ಕೆ ಏನು ಉತ್ತರ ನೀಡಬೇಕು ಅಂತ ಗೊತ್ತಾಗದೆ ಮಗಳು ನಗುತ್ತಾ ತಲೆ ಮೇಲೆ ಕೈ ಸವರಿಸುತ್ತಾ ಹೇಳ್ತಾಳೆ, ಕಂದ, ನಿನಗೆ ಇಷ್ಟ ಇರುವ ಅಡಿಗೆ ಮಾಡಿದ್ದೀನಿ, ಕೈ ತೊಳೆದುಕೊಂಡು ಊಟ ಮಾಡು ಅಂತ ತಾಯಿ ಆ ಮಗುವನ್ನು ಸಮಾಧಾನಪಡಿಸುತ್ತಾಳೆ. ಅವಳು ಕೂಡ ಬಾಗಿಲಿನತ್ತ ನೋಡುತ್ತಾ ತನ್ನೊಡನೆ ಮಾತಾಡ್ತಾಳೆ, ಇವತ್ತು ಇವರು ಕುಡಿದು ಅದು ಎಲ್ಲಿ ಮಲಗಿದ್ದಾರೋ ಏನೋ, ದೇವರೇ, ನನ್ನ ಗಂಡ ಅದು ಯಾವಾಗ ಕುಡಿಯೋದನ್ನು ಬಿಡುತ್ತಾನೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಆತನಿಗೆ ಒಳ್ಳೆಯ ಬುದ್ಧಿ ಕೊಡು ದೇವರೇ, ಆತ ಕುಡಿಯೋದು ಬಿಟ್ಟು ಒಳ್ಳೆಯ ವ್ಯಕ್ತಿಯಾಗುವ ಹಾಗೆ ಮಾಡಪ್ಪ ಅಂತ ಆಕೆ ಬಾಗಿಲಿನತ್ತ ನೋಡ್ತಾ ಆ ದೇವರನ್ನು ಬೇಡಿಕೊಳ್ಳುತ್ತಾಳೆ ನೊಂದ ಮನಸ್ಸಿನಿಂದ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರ ಅಂತ ಗೊತ್ತಿದ್ದರೂ ಅದರ ಸೇವನೆ ಮಾಡುವುದರಿಂದ ಆಗುವ ಪರಿಣಾಮಗಳು ನಮ್ಮ ಜೀವನವನ್ನೇ ನಾಶ ಮಾಡೋದರ ಜೊತೆಗೆ ನಮ್ಮನ್ನು ನಂಬಿ ಬದುಕುತ್ತಿರುವ ಜೀವಗಳು ಕೂಡ ನೋವು ಕಷ್ಟ ಅನುಭವಿಸುವ ಹಾಗೆ ಮಾಡುತ್ತೆ. ಏನಂತೀರ ಸ್ನೇಹಿತರೆ? ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.